Hi friends, welcome back to Shriveda Education channel. ಇಂದು ನಾನು CTET, Central Teacher Eligibility Test ಕುರಿತು ಒಂದಿಷ್ಟು ಮಾಹಿತಿನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾದರೆ CTET ಅಂದ್ರೇನು, CTET exam ಬರೋಕ್ಕೆ ಯಾರೆಲ್ಲ ಅರ್ಹರಿದ್ದಾರಾ, CTET exam ಮತ್ತು ಮೆಥಡ್ ಹೇಗಿದೆ, ಜೊತೆಗೆ CTET syllabus ಏನಿದೆ, CTET application last date ಯಾವಾಗಿದೆ, ಜೊತೆಗೆ CTET ಎಕ್ಸಾಮ್ದ ಫೀ ಸ್ಟ್ರಕ್ಚರ್ ಏನಿದೆ, ಜೊತೆಗೆ CTET method ಹೇಗಿದೆ ಅಂದರೆ ಕನ್ನಡ, ಇಂಗ್ಲೀಷ ಲ್ಯಾಂಗ್ವೇಜ್ ಯಾವ ಮೆಥಡಲ್ಲಿ CTET exam appear ಮಾಡ್ಬೋದು, ಹೀಗೆ ಕೆಲವೊಂದಿಷ್ಟು ಮಾಹಿತಿಯನ್ನು CTET ಕುರಿತು ಒಂದಿಷ್ಟು ಮಾಹಿತಿಯನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡಿದ್ರೆ ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ CTET ಅಂದರೆ ಏನಂತ ನೋಡಿದ್ರೆ ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಹೇಳ್ಬೋದು. ಇವಾಗ ನಾವು ಹೇಗೆ ಮೊನ್ನೆ ತಾನೇ ಡಿಸೆಂಬರ್ ಒಳಗೆ ಕರ್ನಾಟಕ TET ನಡೀತಲ್ಲ, ಅದೇ ಥರ ಇದು ಕರ್ನಾಟಕ TET ಅಂದರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಕೇವಲ ಕರ್ನಾಟಕ ಮಾತ್ರ ಸೀಮಿತವಾಗಿದೆ. CTET ದೇಶಾದ್ಯಂತ ಸಂಬಂಧಪಟ್ಟಂಥ ಒಂದು ಪರೀಕ್ಷೆ ಅಂತ ಹೇಳ್ಬೋದು. ಅಂದ್ರೆ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಹೇಳ್ಬೋದು ಇದು CTET. ಹಾಗಾದ್ರೆ ಈಗ ನೋಡಿ, ಯಾರೆಲ್ಲ TET ಮೊನ್ನೆ ಎಲಿಜಿಬಲ್ ಆಗಲಿಲ್ಲ ಅವ್ರಿಗಿರುವ ಒಂದು ಇನ್ನೊಂದು ಅವಕಾಶ ಅಂದ್ರೆ ಯಾವುದು? CTET ಅಂತ ಹೇಳ್ಬೋದು ನೋಡ್ರಿ. ಹಾಗಾದ್ರೆ TET clear ಆದರೆ ನಮ್ಗೆ PSTR, next GPSTR ಬರೋಕೆ ಹೇಗೆ ಅಲಾವ್ ಐತಲ್ಲ, ಅದೇ ಥರ CTET clear ಮಾಡ್ಕೊಂಡ್ರು ಕೂಡ ಅವರು ಕೂಡ ಏನು ಮಾಡೋದು, PSTR ಬರ್ಬೋದು, GPSTR ಕೂಡ ಬರಿಬೋದು. ಈಗಾಗಲೇ ಶಿಕ್ಷಣ ಸಚಿವರು ಹೇಳಿದಾರೆ, ಏನು ಮುಂಬರುವ ದಿನಗಳಲ್ಲಿ PSTR ಮತ್ತು GPSTR ಕಾಲ್ ಮಾಡ್ತೀನಿ ಅಂತ ಹೇಳಿದಾರೆ. ಸೊ ಯಾರಾದರೂ TETಯಿಂದ ವಂಚಿತರಾಗಿದ್ದರೆ ಅವರು ಇಲ್ಲಿ CTETಯಿಂದ ಫುಲ್ಫಿಲ್ ಮಾಡ್ಕೋಬೋದು ಅಂತ ಹೇಳ್ತೀನಿ ನೋಡ್ರಿ. ಹೌದಾ? ಹಾಗಾದ್ರೆ ಈಗ CTET ಇದ್ರ ಜೊತೆಗೆ ನೋಡ್ರಿ PSTR exam ಬರಿಬೋದು, GPSTR ಬರಿಬೋದು. ಅದ್ರ ಜೊತೆಗೆ ಮತ್ತೆ ಯಾವ್ಯಾವ ಎಕ್ಸಾಮ್ಗೆ ಅಟೆಂಡ್ ಮಾಡ್ಬೋದು ಅಂತ ನೋಡೋದಾದ್ರೆ CTET clear ಆದವರು KVS ನೋಡ್ರಿ, ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ಗಳಿಗೆ, NVS Navodaya Vidyalaya ಸ್ಕೂಲ್ಗಳಿಗೆ, UT ಅಂದರೆ ಯೂನಿಯನ್ ಟೆರಿಟರಿ ಸ್ಕೂಲ್ಗಳಿಗೆ, ನೆಕ್ಸ್ಟ್ ಆರ್ಮಿ ಸ್ಕೂಲ್ಗಳು ಕೂಡ ಇವ್ರು ಏನು ಮಾಡೋದು, ಅಲ್ಲೇ ಎಕ್ಸಾಮ್ ನಡೀತಾರಲ್ಲ ಅಲ್ಲಿ ಕೂಡ ಏನು ಒಂದ್ಸಲ CTET clear ಆದರೆ ಇದು life time validity as per TET ಥರನೇ. ಇಲ್ಲಿ ನೋಡ್ರಿ, ಇದನ್ನೆಲ್ಲ ಕ್ಲಿಯರ್ CTET clear ಮಾಡ್ಕೊಂಡ್ರೆ ಇಷ್ಟು ಸ್ಕೂಲ್ಗಳು ಇವ್ರು ಮಾಡೋದು ಮುಂಬರುವ ಎಕ್ಸಾಮ್ಗಳು ಇದು ಮಾಡೋದು ಅಪಿಯರ್ ಆಗ್ಬೋದು. ಹಾಗಾದ್ರೆ ಈಗ ಇನ್ನು CTET application ನೋಡೋದಾದ್ರೆ ಇದು ಆನ್ಲೈನ್ ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಯಾವಾಗ ಸ್ಟಾರ್ಟ್ ಆಗೈತಿ ಅಂತ ನೋಡಿದ್ರೆ 27/11/2025 ಅಂದ್ರೆ ನವೆಂಬರ್ 27 ಸ್ಟಾರ್ಟ್ ಆಗೈತಿ. ಯಾವಾಗ ಎಂಡ್ ಆಕೈತಿ ಅಂತ ನೋಡಿದ್ರೆ ಇದೇ ಮಂತ್ ಅಂದ್ರೆ ಡಿಸೆಂಬರಲ್ಲಿ, ಡಿಸೆಂಬರ್ 18ಕ್ಕೆ ಏನಾಗುತ್ತೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಹೌದಾ? ಹಾಗಾದ್ರೆ ಲಾಸ್ಟ್ ಟೈಮಿಂಗ್ 11:59 ನೋಡ್ರಿ, 18ನೇ ತಾರೀಕು 11:59ಕ್ಕೆ ಇದು ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಸೊ ಯಾರಾದರೂ ಹಾಕಿಲ್ಲ ಅಂದರೆ ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕ್ರಿ, ಯಾಕಂದ್ರೆ ಲಾಸ್ಟ್ ಬಂದಂಗೆ ಸರ್ವರ್ ಪ್ರಾಬ್ಲಮ್ ಆಗಿ ಅಪ್ಲಿಕೇಶನ್ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಇವರು ನೋಟಿಫಿಕೇಶನ್ದಾಗ ಏನು ಮಾಡಿದಾರೆ, ಡೇಟನ್ನ ಡೇಟ್ ಆಫ್ ಎಕ್ಸಾಮಿನೇಷನ್ ಕೂಡ ಅನೌನ್ಸ್ ಮಾಡಿದಾರೆ. ಎಕ್ಸಾಮ್ ಯಾವಾಗೈತೆ ಅಂತ ನೋಡಿದ್ರೆ 8 February 2026, ಅಂದ್ರೆ ಮುಂಬರುವ ಅಂದ್ರೆ ಫೆಬ್ರವರಿ 2026 8ನೇ ತಾರೀಕು ಅಂದರೆ ಸಂಡೇ ನೋಡ್ರಿ, ಸಂಡೇ ಏನ ಎಕ್ಸಾಮ್ ಆಲ್ರೆಡಿ ಐತೆ ಅಂತ ಮೆನ್ಷನ್ ಮಾಡಿದಾರೆ. ಹಾಗಾದ್ರೆ ಇದು ಸ್ವಲ್ಪ CTET ಬಗ್ಗೆ ಒಂದಿಷ್ಟು ಮಾಹಿತಿ ಗೊತ್ತಾಯ್ತು. ಇವಾಗ TETಗೆ ಮತ್ತು CTET difference ಇಂದ TET Karnataka ಮಾತ್ರ ಸಂಬಂಧಪಟ್ಟ, CTET ದೇಶಾದ್ಯಂತ, ಅಂದ್ರೆ ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಅಂತಲೇ ಹೇಳ್ಬೋದು. CTET clear ಮಾಡ್ಕೊಂಡು ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ನಾವು ಎಕ್ಸಾಮ್ ಅಪಿಯರ್ ಮಾಡೋಕೆ ಚಾನ್ಸ್ ಸಿಗುತ್ತೆ. ಹಾಗಾದ್ರೆ ಇನ್ನು CTET ನೋಡಿರಿ, ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಇದ್ದ ಎಕ್ಸಾಮ್ ಪೇಪರ್ ನೋಡಿದ್ರೆ ಪೇಪರ್ 1, ಇಲ್ಲಿ ಕೂಡ paper 2, 1 to fifth paper 1, 6 to 8 paper 2. ಹಾಗಾದ್ರೆ ಇಲ್ಲಿ TETದಾಗ ಹೆಂಗೆ ಮಾಡಿದ್ರೆ ಅಂದ್ರೆ ಪೇಪರ್ 1 ಮಾರ್ನಿಂಗ್ ಇತ್ತು, ಪೇಪರ್ 2 ಈವ್ನಿಂಗ್ ಇತ್ತು. ಅದ್ರಲ್ಲಿ CTET ಏನು ಮಾಡಿದಾರೆ ಅಂದ್ರೆ ಇವರು CTET exam ಹೆಂಗಿರುತ್ತೆ ಅಂದ್ರೆ ಪೇಪರ್ 2ನ ಮಾರ್ನಿಂಗ್ ಇರುತ್ತೆ, paper 2 6 to 8 paper morning ಇರುತ್ತೆ, 1 to fifth morning, 1 to fifth paper evening ಇರುತ್ತೆ. ಸೇಮ್ ಇಲ್ಲಿ ಕೂಡ 2.5 ತಾಸು ಎಕ್ಸಾಮ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ನೋಡೋದಾದ್ರೆ ಇನ್ನು ಫೀ ಸ್ಟ್ರಕ್ಚರ್ ನೋಡೋದಾದ್ರೆ ನೋಡ್ರಿ, CTET fee structure ನೋಡೋದಾದ್ರೆ ಜನರಲ್ OBCಗೆ ನೋಡ್ರಿ, ಇದು ಪೇಪರ್ 1 ಮತ್ತು ಪೇಪರ್ 2, ಪೇಪರ್ 1 ಆರ್ ಅಪ್ಲೈ ಮಾಡಿ, ಪೇಪರ್ 2 ಆರ್ ಅಪ್ಲೈ ಮಾಡಿ 1000 ಫೀಸ್ ಐತಿ ಜನರಲ್ ಮತ್ತು OBC. ಇಲ್ಲ ನಾವು ಎರಡೂ ಪೇಪರ್ ಅಪ್ಲೈ ಮಾಡ್ತೀನಿ ಅಂತ ನೋಡೋದಾದ್ರೆ ಇಲ್ಲಿ 1200 ಫೀಸ್ ಐತಿ. ಮತ್ತು ಇಲ್ಲಿ ಇನ್ನೊಂದು ಹೇಳ್ಬೇಕಂದ್ರೆ ಕಂಪಲ್ಸರಿ D.Ed ಆದ್ರೆ ಪೇಪರ್ 1 ಮಾತ್ರ ಅಪ್ಲೈ ಮಾಡ್ಬೋದು, ಇಲ್ಲ ನಮ್ದು B.Ed ಆಗಿದೆ ಅಂದ್ರೆ ಪೇಪರ್ 2 ಮಾತ್ರ ಕಂಪಲ್ಸರಿ ಅಪ್ಲೈ ಮಾಡಬೇಕು. ಇಲ್ಲಿ ಎರಡೂ ಪೇಪರ್ ಅಪ್ಲೈ ಮಾಡ್ತೀನಿ ಅನ್ನೋದಾದ್ರೆ ನಮ್ಗೆ ಕಂಪಲ್ಸರಿ D.Ed ಆಗಿರ್ಬೇಕು ಮತ್ತು ನಮ್ದು B.Ed ಆಗಿರ್ಬೇಕು. ಹಾಗಿದ್ದಾಗ ಮಾತ್ರ ಎರಡೂ ಪೇಪರ್ ಅಪ್ಲೈ ಮಾಡ್ಬೋದು. ನಮ್ದು ಯಾವುದೋ ಒಂದು ಆಗಿತ್ತು ಅಂದ್ರೆ ಕೇವಲ D.Ed ಆಗಿದ್ರೆ ಪೇಪರ್ 1ಗೆ, B.Ed ಆಗಿದ್ರೆ ಪೇಪರ್ 2ಗೆ ಅಪ್ಲೈ ಮಾಡ್ಬೋದು, ಮಾಡಬೇಕು. ನೆಕ್ಸ್ಟ್ ಏನು SC ST difference able person ನೋಡಿದ್ರೆ ಇವ್ರಿಗೆ ಫೀ ಸ್ಟ್ರಕ್ಚರ್ ಪೇಪರ್ 1 ಆರ್ ಮಾಡಿ 2 ಆರ್ ಅಪ್ಲೈ ಮಾಡಿ 500 ಇದೆ. ಇಲ್ಲ ಎರಡು ಪೇಪರ್ ಅಪ್ಲೈ ಮಾಡ್ತೀನಿ ಅಂದ್ರೆ ಎರಡು ಪೇಪರ್ ಅಪ್ಲೈ ಮಾಡಕ್ಕೆ D.Ed B.Ed ಎರಡೂ ಬೇಕು. ಸೊ 600 ಫೀಸ್ ಆಗುತ್ತೆ. ನೆಕ್ಸ್ಟ್ ಮುಂದೆ ನೋಡೋದಾದ್ರೆ ಇನ್ನು ಇದ್ರದ್ದು ಇದು ಫೀಸ್ ನೋಡಿದ್ರಿ. ಇನ್ನು ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂತ ನೋಡಿದ್ರೆ ಇಲ್ಲಿ ಕೂಡ ಆ್ಯಸ್ ಪರ್ TET ಇಲ್ಲಿ ನೋಡ್ರಿ, ಪೇಪರ್ 1 1 to 5th pay ಏನಿರುತ್ತೆ ಅಂತ ನೋಡಿದ್ರೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಲಜಿ, ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ, 30 questions 30 marks. Next mathematics 30 question 30 marks. EVS ಇಲ್ಲಿ ಕೂಡ 30 questions 30 marks. Language 1 language 2 ಇಲ್ಲಿ 30 marks, 30 question 30 marks. ಇಲ್ಲಿ 30 language 2 30 question 30 marks ಅಂದರೆ ಟೋಟಲಿ 150 ಮಾರ್ಕ್ಸ್ ಆಯಿತು. ಹಾಗಾದ್ರೆ ಇಲ್ಲಿ ಇನ್ನೊಂದು ಗಮನಿಸ್ಬೇಕೇನಂತ ನೋಡಿದ್ರೆ ಇಲ್ಲಿ ಹೇಗೆ ಕೊಟ್ಟಲ್ಲ ಇದೇ ಥರ ನೋಡ್ರಿ. ಫಸ್ಟ್ ಪೇಪರ್ 1 ನಾವಿಲ್ಲಿ TET ಹೆಂಗೆ ಮಾಡ್ತೀವಿ ಕಂಪಲ್ಸರಿ ಇಲ್ಲಿ ಲ್ಯಾಂಗ್ವೇಜ್ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ನೋಡೋದಾದ್ರೆ ನೋಡ್ರಿ, ಲ್ಯಾಂಗ್ವೇಜ್ 1 ನೀವು ಕನ್ನಡ ಸೆಲೆಕ್ಟ್ ಮಾಡಿ ಇಂಗ್ಲೀಷಲ್ಲಿ ಸೆಲೆಕ್ಟ್ ಮಾಡಿ, ಆದರೆ ಲ್ಯಾಂಗ್ವೇಜ್ 2 ಒಂದು ಬಿಟ್ಟು ಒಂದು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೀವು ಕನ್ನಡ ಲ್ಯಾಂಗ್ವೇಜ್ 1 ಕನ್ನಡ ಸೆಲೆಕ್ಟ್ ಮಾಡಿದ್ರೆ ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಸೆಲೆಕ್ಟ್ ಮಾಡಬೇಕು. ಇಲ್ಲ ಲ್ಯಾಂಗ್ವೇಜ್ 1 ಇಂಗ್ಲೀಷ್ ಸೆಲೆಕ್ಟ್ ಮಾಡಿದ್ರೆ ಲ್ಯಾಂಗ್ವೇಜ್ 2 ಕನ್ನಡ ಸೆಲೆಕ್ಟ್ ಮಾಡಬೇಕು. ಹೌದಾ? ಹಾಗಾದ್ರೆ ಇಲ್ಲಿ ಇನ್ನೊಂದು ಏನು ಮಾಡ್ತಾರೆ ಅಂತ ನೋಡಿದ್ರೆ ಇಲ್ಲಿ TET ಹೆಂಗಿರ್ತದೆ, Kannada English CDP maths EVS ಅಥವಾ ಕನ್ನಡ ಇಂಗ್ಲೀಷ್ CDP social ಇರುತ್ತೆ. ಆದ್ರೆ ಇಲ್ಲಿ ಸೆಂಟ್ರಲ್ TET ಹೆಂಗೆ ಮಾಡ್ತಂದ್ರೆ ಇದು ಹೆಂಗೆ ಕೊಟ್ಟಾರೆ ಇದೇ ಥರ ನೋಡಿ, CDP first 30 marks ಇರುತ್ತೆ. ನೆಕ್ಸ್ಟ್ ಮ್ಯಾಥಮೆಟಿಕ್ಸ್ EVS ಇದು 30 ಇದು 30 ಇರುತ್ತೆ. ಅಂದ್ರೆ ಇದು ಟೋಟಲ್ ಇದು 90 ಅದ. ಇನ್ನು 91ದಿಂದ ನೋಡ್ರಿ, ನೀವು Kannada first language Kannada select ಮಾಡಿದ್ರೆ 91ರಿಂದ 120 ಕನ್ನಡ ಕ್ವಶನ್ಸ್ ಇರ್ತಾವೆ. ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಸೆಲೆಕ್ಟ್ ಮಾಡಿದ್ರೆ 121ರಿಂದ 150 ಇಂಗ್ಲೀಷ್ ಇರುತ್ತೆ. ನೀವು ಯಾವ ಸೆಲೆಕ್ಟ್ ಮಾಡ್ತಿಲ್ಲ ಅದ್ರ ಮೇಲೆ ಅದ್ರ ಬೇಸ್ ಮೇಲೆ ಕ್ವಶನ್ ಪೇಪರ್ ನಿಮ್ಗೆ ಬಂದಿರುತ್ತೆ. ಆದ್ರೆ ಟೋಟಲ್ ಎಷ್ಟಾಯ್ತು, 150 ಕ್ವಶನ್ 150 ಮಾರ್ಕ್ಸ್ ಆಯಿತು. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ. ಇಲ್ಲಿ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡುವಾಗ ಕೋಡ್ ವಿತ್ ಕೋಡ್ ಅದ ನೋಡ್ರಿ. ಪೇಪರ್ 1 ಇದೆ, ಸಾರಿ ಲ್ಯಾಂಗ್ವೇಜ್ 1 ಇಂಗ್ಲೀಷ್ ಸೆಲೆಕ್ಟ್ ಮಾಡಿದ್ರೆ ಕೋಡ್ 1 ಇರುತ್ತೆ, ಲ್ಯಾಂಗ್ವೇಜ್ 2 ಸೆಲೆಕ್ಟ್ ಮಾಡಿದ್ರೆ ಕೋಡ್ 7 ಐತಿ. ಅದೇ ಥರ ಇಲ್ಲ ನಾವು ಲ್ಯಾಂಗ್ವೇಜ್ 2 ಲ್ಯಾಂಗ್ವೇಜ್ ಫಸ್ಟ್ ಹಿಂದಿ ಮಾಡ್ತಾನೆ, ಲ್ಯಾಂಗ್ವೇಜ್ 2 ಕೋಡ 2 ಐತಿ. ಕನ್ನಡ ಮಾಡ್ತಾನೆ ಹಿಂಗೆ. ಅಂದ್ರೆ ನೀವು ಯಾವ್ದು ಸೆಲೆಕ್ಟ್ ಮಾಡ್ತಿಲ್ಲ ಅದ್ರ ಮೇಲೆ ನೋಡಿ, ಯಾವ್ದು ಸೆಲೆಕ್ಟ್ ಮಾಡ್ತೀರ ಅದ್ರ ಮೇಲೆ ಕೋಡ್ ಇರ್ತಾವ. ಸೊ ಅದನ್ನ ನೋಡ್ಕೊಂಡು ಸೆಲೆಕ್ಟ್ ಮಾಡಬೇಕು. ಎರಡು language 1 language 2 Kannada ಮಾಡಕ್ ಬರಂಗಿಲ್ಲ, ಲ್ಯಾಂಗ್ವೇಜ್ 1 ಲ್ಯಾಂಗ್ವೇಜ್ 2 ಹಿಂದಿನೂ ಮಾಡಕ್ ಬರಂಗಿಲ್ಲ, ಲ್ಯಾಂಗ್ವೇಜ್ 1 ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಮಾಡಕ್ ಬರಂಗಿಲ್ಲ. ಯಾವ್ದಾರ ಒಂದು ಅಲ್ಟರ್ನೇಟ್ ಇರಬೇಕು. ಒಂದು ಕನ್ನಡ ಇದ್ರೆ ಒಂದು ಇಂಗ್ಲೀಷ, ಇಲ್ಲ ಒಂದು ಇಂಗ್ಲೀಷ್ ಇದ್ರೆ ಒಂದು ಹಿಂದಿ. ನೀವು ಯಾವ್ದು ಲ್ಯಾಂಗ್ವೇಜ್ ಚೂಸ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿನಿ. ಇದೇ ಥರ ಇದು ಪೇಪರ್ 2 ನೋಡ್ರಿ. ಪೇಪರ್ 2 ಪೇಪರ್ 1ಗೆ ಏನಿದೆ ಅದೇ ಥರ ಇಲ್ಲಿ CDP plus pedagogy 30 question 30 marks, mathematics and science 30 question maths 30 question science ಅಂದ್ರೆ 60 ಮಾರ್ಕ್ಸ್ ಐತಾ. ಇಲ್ಲಿ SS ಇದ್ರೆ ನೋಡಿ ಅಲ್ಲಿ ಅವ್ರಿಗೆ 60 ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಕೂಡ language 1 compulsory 30, language 2 compulsory 30. ಇಲ್ಲಿ ಕೂಡ total 150 marks. Paper 2 class 4 6 to 8 ನೋಡ್ರಿ. ಇದು ಪೇಪರ್ 2 ಅಪ್ಲೈ ಮಾಡೋದು ಇದು. ಹೌದಾ? ಇಲ್ಲಿ ಕೂಡ ಲ್ಯಾಂಗ್ವೇಜ್ 1 ನೀವು ಯಾವ ಸೆಲೆಕ್ಟ್ ಮಾಡ್ತೀರಿ ನಿಮ್ಮ ಮೇಲೆ depend. Language 1 English select ಮಾಡಿದ್ರೆ ಲ್ಯಾಂಗ್ವೇಜ್ 2 ಕನ್ನಡ ಮಾಡಬೇಕು, ಲ್ಯಾಂಗ್ವೇಜ್ 1 ಕನ್ನಡ ಮಾಡಿ, ಲ್ಯಾಂಗ್ವೇಜ್ ಫಸ್ಟ್ ಕನ್ನಡ ಮಾಡಿದ್ರೆ ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಅಥವಾ ಹಿಂದಿ. ನೀವು ಯಾವ್ದು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ತೀರಾ ಅದ್ರ ಮೇಲೆ, ಅದ್ರ ಬೇಸ್ ಮೇಲೆ ಕ್ವಶನ್ ಪೇಪರ್ ನಿಮ್ಗೆ ರೈಸ್ ಆಗುತ್ತೆ. ನೆಕ್ಸ್ಟ್ ಇನ್ನು ನೋಡೋದಾದ್ರೆ ಈ ಸ್ಟ್ರಕ್ಚರು ಆಲ್ರೆಡಿ ಗೊತ್ತಾಯಿತು. ಮುಂದೆ ನೋಡಿದ್ರೆ ಇನ್ ಸಿಲೆಬಸ್ ನೋಡ್ರಿ. ಸಿಲೆಬಸ್ ನೋಡಿದ್ರೆ ಇದು ಪೇಪರ್ 1 ನೋಡ್ರಿ. ಪೇಪರ್ 1ಗೆ ಕ್ಲಾಸ್ ಎಷ್ಟ 1 to 5th ಟೀಚರ್ಗೆ ಇವ್ರದ್ದೇನು ಕ್ವಶನ್ ಪೇಪರ್ ಏನು ಅಂದ್ರೆ ಸಿಲೆಬಸ್ ಏನೈತೆ ಅಂತ ನೋಡಿದ್ರೆ CDPದಾಗ ಏನೇನು ಬರ್ತೈತೆ ಅಂತ ನೋಡಿದ್ರೆ ಚೈಲ್ಡ್ ಡೆವಲಪ್ಮೆಂಟ್ ಅಂದ್ರೆ ಪ್ರೈಮರಿ ಸ್ಕೂಲ್ ಚೈಲ್ಡ್ ಅಂದ್ರೆ ಒಂದು ಮಗುವಿನ ಪ್ರಾಥಮಿಕ ಶಿಕ್ಷಣದ ಹಂತದಾಗ ಏನು ಮಗುವಿನ ಅದೇನು ಬರ್ತೈತೆ ಪಠ್ಯಕ್ರಮ ಅದ ಬೇಸ್ ಇಟ್ಕೊಂಡು ಏನು ಮಾಡ ಕ್ವಶನ್ ಇದು CDP syllabus ಇರುತ್ತೆ. ಇಲ್ಲಿ ಕಂಪಲ್ಸರಿ ನೋಡಿ 30 ಮಾರ್ಕ್ಸ್ ಇದ್ರೆ CDP 30 marks ಇದ್ರೆ 15 ಮಾರ್ಕ್ಸ್ ಕಂಟೆಂಟ್ ಮೇಲೆ ಇರುತ್ತೆ, ಇನ್ 5 ಮಾರ್ಕ್ಸ್ ಇನ್ಕ್ಲೂಸಿವ್ ಎಜುಕೇಷನ್ ಮೇಲೆ ಇರುತ್ತೆ, ಇಲ್ಲಿ 5 ಮಾರ್ಕ್ಸ್ ಇರುತ್ತೆ, ಅಂದ್ರೆ ಡಿವೈಡ್ ಆಗೈತಿ. ಮತ್ತು 10 ಮಾರ್ಕ್ಸ್ ಏನೈತಿ ಪೆಡಾಲಜಿ ಮೇಲೆ compulsory 10 marks question raise ಆಗ್ತಾವ. ಹೌದಾ? ಇಲ್ಲಿ ಕಾನ್ಸೆಪ್ಟ್ ಅಂದ್ರೆ ನೋಡಿ, ಡೆವಲಪ್ಮೆಂಟ್ ಅಂದ್ರೆ ಬೆಳವಣಿಗೆ ಮೇಲೆ, ಅಂದ್ರೆ ಒಂದು ಮಗುವಿನ ಬೆಳವಣಿಗೆ ಅದ್ರ ಮತ್ತು ರಿಲೇಶನ್ಶಿಪ್ ವಿತ್ ಲರ್ನಿಂಗ್, ಅದ್ರ ಕಲಿಕೆಯಲ್ಲಿ ಹೆಂಗಾದ್ರ ಬೆಳವಣಿಗೆಯನ್ನು ಹೊಂದ್ಕೋತೈತಿ ಅದ್ರ ಜೊತೆಗೆ. Next principle of development children ಅಂದ್ರೆ ಬೆಳವಣಿಗೆ ತತ್ವಗಳು ಅಥವಾ ಸಿದ್ಧಾಂತಗಳ ಅದ್ರ ಮೇಲೆ ಕ್ವಶನ್ ರೈಸ್ ಆಗ್ತಾವೆ. Next influence heredity and environment ಅಂದ್ರೆ ಅನುವಂಶತೆ ಮತ್ತು ಪರಿಸರದ ಮೇಲೆ ಪ್ರಭಾವ ಹೇಗೆ ಬೀರುತ್ತದೆ ಅದ್ರ ಮೇಲೆ. ನೆಕ್ಸ್ಟ್ ಸೋಷಿಯಲೈಸೇಷನ್ ಪ್ರೊಸೆಸ್ ಅಂದ್ರೆ ಇಲ್ಲಿ ನೋಡ್ರಿ ಸೋಷಿಯಲ್ ವರ್ಲ್ಡ್ ಟೀಚರ್ ಅಂದ್ರೆ ಟೀಚರ, ಪೇರೆಂಟ, ಪಿಯರ್ ಗ್ರೂಪ್ ಅಂದ್ರೆ ಸ್ನೇಹಿತರು ಇರ್ತಲ್ಲ ಅದ್ರ ಮೇಲೆ. ನೆಕ್ಸ್ಟ್ ಮನೋವಿಜ್ಞಾನಗಳ ಮೇಲೆ ಕ್ವಶನ್ ರೈಸ್ ಆಗ್ತಾವ. ಮತ್ತು ಚೈಲ್ಡ್ ಸೆಂಟರ್ಡ್ ಅದ್ರ ಅಂದ್ರೆ ಶಿಶು ಕೇಂದ್ರಿತ ಮೇಲೆ ಅಲ್ಲಿ ಕ್ವಶನ್ಸ್ ಏನಾಗ್ತಾವ ರೈಸ್ ಆಗ್ತಾವ. ನೆಕ್ಸ್ಟ್ ಇಂಟೆಲಿಜೆನ್ಸ್ ಅಂದ್ರೆ ಬುದ್ಧಿಶಕ್ತಿ ಆಲ್ರೆಡಿ ಗೊತ್ತಿದೆ, ಬುದ್ಧಿಶಕ್ತಿ ಸಿದ್ಧಾಂತಗಳ ಮೇಲೆ ಅಲ್ಲಿ ಕೂಡ ಏನಾಗ್ತಾವ ಕ್ವಶನ್ ರೈಸ್ ಆಗ್ತಾವ. ನೆಕ್ಸ್ಟ್ ಲಿಂಗ ತಾರತಮ್ಯ, ಲಿಂಗ ಭೇದ ಭಾವ ಇರ್ತಲ್ಲ ಅದ್ರ ಮೇಲೆ ಕೂಡ ಕ್ವಶನ್ ರೈಸ್ ಆಗ್ತಾವ. ಜೊತೆಗೆ ಇಂಡಿವಿಜುವಲ್ ಡಿಫ್ರೆನ್ಸ್ ಅಂದ್ರೆ ಅಮಂಗ್ the children's ಅಂದ್ರೆ ಲರ್ನರ್ಸ್ ಅಂದ್ರೆ ಒಂದು ಶಾಲೆ ಅಂದ್ರೆ ಒಂದು ಶಾಲೆಯಲ್ಲಿ ಮಕ್ಳು ಅದಾರ ಅಂದ್ರೆ ಎಲ್ಲರೂ ಬೇರೆ ಬೇರೆ ಆದಂತ ಬೇರೆ ಭಿನ್ನತೆ ಇರ್ತೈತಿ, ಎಲ್ಲ ಮಕ್ಕಳು ಒಂದೇ ಥರ ಇರಂಗಿಲ್ಲ. ಸೊ ಅವರು ಡಿಫ್ರೆನ್ಸ್ ಏನೈತಿ ಅದ್ರ ಮೇಲೆ ಕ್ವಶನ್ ಏನು ಮಾಡ್ತಾ ರೈಸ್ ಆಗ್ತದೆ. ಜೊತೆಗೆ ಕಲಿಕೆಗಾಗಿ ಮೌಲ್ಯಮಾಪನ ಮತ್ತು ಕಲಿಕೆಯ ಮೌಲ್ಯಮಾಪನ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಕ್ವಶನ್ ರೈಸ್ ಆಗ್ತದೆ. ಮತ್ತು CC continuous comprehensive evaluation ಅದ್ರ ಮೇಲೆ ಕೂಡ ನಿರಂತರ ಸಮಗ್ರ ಮೌಲ್ಯಮಾಪನದ ಇದ್ರ ಮೇಲೆ ಕೂಡ ಕ್ವಶನ್ ರೈಸ್ ಆಗ್ತದೆ ಪೇಪರ್ 1ಗೆ. ಇಲ್ಲಿ ನೋಡ್ರಿ ಎಷ್ಟು ಇಲ್ಲಿ ಇದ್ರ ಮೇಲೆ ಟೋಟಲಿ 15 ಮಾರ್ಕ್ಸ್ ಕ್ವಶನ್ ರೈಸ್ ಅದ. ಇನ್ನು 5 ಮಾರ್ಕ್ಸ್ ಸಮನ್ವಯ ಶಿಕ್ಷಣ ಇನ್ಕ್ಲೂಸಿವ್ ಎಜುಕೇಶನ್ ಬರ್ತೈತೆ ನೋಡ್ರಿ. ಇಲ್ಲಿ ಸಮನ್ವಯ ಶಿಕ್ಷಣದಲ್ಲಿ ಆಲ್ಮೋಸ್ಟ್ ಎಲ್ಲ ಬರ್ತಾರೆ. ಟ್ಯಾಲೆಂಟೆಡ್ ಅಂದ್ರೆ ಪ್ರತಿಭಾವಂತ ಮಕ್ಕಳು ಬರ್ತಾರೆ, ಕ್ರಿಯೇಟಿವ್ ಸೃಜನಾತ್ಮಕ ಮಕ್ಕಳು ಬರ್ತಾರೆ, ಸ್ಪೆಷಲಿ ಏಬಲ್ ಚಿಲ್ಡ್ರನ್ಸ್ ಅವರು ಬರ್ತಾರೆ, ಅಂದ್ರೆ ದೃಷ್ಟಿಮಾಂದ್ಯ, ನೆಕ್ಸ್ಟ್ ಶ್ರವಣ ದೋಷ ಇರುವಂಥ ಮಕ್ಕಳು, ಇವೆಲ್ಲ ಮಕ್ಕಳು ಇಲ್ಲಿ ಕಂಡು ಬರ್ತಾರೆ. ಜೊತೆಗೆ ಏನು ಪೆಡಾಲಜಿಗೆ ಸಂಬಂಧಪಟ್ಟಂಗೆ ನೋಡಿದ್ರೆ ಪೆಡಾಲಜಿದಾಗ how children think to learn ಅಂದ್ರೆ ಕಲಿಕೆಗಾಗಿ ಮಗು ಹೇಗೆಲ್ಲ ಯೋಚನೆ ಮಾಡ್ತಿದೆ, ಜೊತೆಗೆ ಅದು ಯಾಕೆ ಮಗು ಫೇಲ್ ಆಗತೈತಿ ಅಂದ್ರೆ ಅದ್ರ ಅಚೀವ್ಮೆಂಟ್ದಾಗ ಏನು ಸ್ಕೂಲ್ದಾಗ ಅಚೀವ್ಮೆಂಟ್ದಾಗ ಯಾಕೆ ಮಗು ಫೇಲ್ ಆಗತೈತಿ, ಸೊ ಹೀಗೆಲ್ಲ ಇದ್ರ ಮೇಲೆ ಪೆಡಾಲಜಿ ಕ್ವಶನ್ಸ್ ರೈಸ್ ಆಗ್ತಾವ. Next child as a problem solver as a scientific investigate, ಇದು NCF 2005 ಪ್ರಕಾರ ನೋಡ್ರಿ. NCF 2005 ಪ್ರಕಾರ ಆ ಥರದ್ದು ಏನಿರುತ್ತಲ್ಲ ಅದ್ರ ಮೇಲೆ ಕ್ವಶನ್ ಏನು ಮಾಡ್ತಾರೆ, ಪಠ್ಯಕ್ರಮ ಐತಲ್ಲ ಆ ಪಠ್ಯಕ್ರಮದ ಮೇಲೆ ಪೆಡಾಲಜಿಗೆ ಸಂಬಂಧಪಟ್ಟಂಗೆ ಕ್ವಶನ್ ರೈಸ್ ಆಗತೈತಿ. ಜೊತೆಗೆ motivation next factor of contributing learning personal and environment ಪರಿಸರ ಮತ್ತು ಅದ ಇದ್ರ ಮೇಲೆ ಕ್ವಶನ್ ಏನಂತ 10 ಮಾರ್ಕ್ಸ್, ಇಲ್ಲಿ 10 ಮಾರ್ಕ್ಸ್ ರೈಸ್ ಆಗ್ತವೆ ಪೆಡಾಲಜಿಗೆ ಸಂಬಂಧಪಟ್ಟಂಗೆ. ಕಾನ್ಸೆಪ್ಟ್ ಮೇಲೆ 5 ಮಾರ್ಕ್ಸ್, ಇನ್ಕ್ಲೂಸಿವ್ ಎಜುಕೇಷನ್ ಮೇಲೆ 5 ಮಾರ್ಕ್ಸ್, ಟೋಟಲಿ 30 ಮಾರ್ಕ್ಸ್ ಐತಿ ಪೇಪರ್ 1ಗೆ. ಇನ್ನು ಮ್ಯಾಥಮೆಟಿಕ್ಸಾಗ ಬರ್ತದೆ ನೋಡೋದಾದ್ರೆ ಜಾಮೆಟ್ರಿ ರೇಖಾಂಕದ ಮೇಲೆ shapes and special understanding shape ಅಂದ್ರೆ ಆಯತ, ತ್ರಿಭುಜ, ವರ್ಗ ಇವೆಲ್ಲ ಸಮಾಂತರ ಇವೆಲ್ಲ ಬರ್ತಾವೆ ನೋಡ್ರಿ ಅದ್ರ ಮೇಲೆ. ನೆಕ್ಸ್ಟ್ ಸಾಲಿಡ್ಸ್ ಘನಗಳ ಮೇಲೆ, ನಂಬರ್ಸ್ ಮೇಲೆ, ಸಂಖ್ಯೆಗಳ ಮೇಲೆ, ಸಬ್ಸ್ಟ್ರಾಕ್ಷನ್ ನೋಡ್ರಿ ಕೂಡಿಸುವುದ, ಕಡಿದ, ಮಲ್ಟಿಪ್ಲಿಕೇಶನ್ ಅಂದ್ರೆ ಗುಣಿಸುವುದ, ಭಾಗಾಕಾರ ಮಾಡೋದ, ಅಳತೆ ಮೇಲೆ, ನೆಕ್ಸ್ಟ್ ವೇಟ್ ತೂಕ ಮತ್ತು ರಾಶಿ ಮೇಲೆ, ಟೈಮ್ ಮೇಲೆ, ಘನಫಲ ಡಾಟಾ ಹ್ಯಾಂಡ್ಲಿಂಗ್ ದತ್ತಾಂಶ ನಿರ್ವಹಣೆ ಮೇಲೆ, ಪ್ಯಾಟರ್ನ್ಸ್ ಮನಿ ಅಂದ್ರೆ ಲಾಭ ನಷ್ಟದ ಮೇಲೆ, ಇವೆಲ್ಲ ಏನು ಮಾಡ್ತಾವ ಪೇಪರ್ 1ಗೆ ಮ್ಯಾಥಮೆಟಿಕ್ಸ್ ಸಿಲೆಬಸ್ ಅಂತ ಹೇಳ್ಬೋದು. ಇಲ್ಲಿ ಕೂಡ 15 ಮಾರ್ಕ್ಸ್ ಕಂಟೆಂಟ್ ಮೇಲಾರ, ಇನ್ 15 ಮಾರ್ಕ್ಸ್ ಕಂಪಲ್ಸರಿ ನೋಡ್ರಿ ಪೆಡಲಾಜಿಕಲ್ ಇಶ್ಯೂ ಮೇಲೆ ಬರ್ತೈತೆ, ಅಂದ್ರೆ ಪೆಡಾಲಜಿ ಮೇಲೆ ಬರ್ತೈತೆ. ಅದೇ TETದಾಗ ಹೆಂಗೆ ಮಾಡ್ತಾರ, 25 ಕಂಟೆಂಟ್ ಮೇಲೆ ಬಂದ್ರೆ ಪ್ಲಸ್ 5 ಪೆಡಾಲಜಿ ಮೇಲೆ ಬರ್ತೈತಿ. ಅದ್ರ ಟಿ ಇಲ್ಲಿ ಹಂಗಿಲ್ಲ, 15 ಮಾರ್ಕ್ಸ್ ಕಂಟೆಂಟ್ ಮೇಲೆ ಬಂದ್ರೆ ಇನ್ 15 ಮಾರ್ಕ್ಸ್ ಕಂಪಲ್ಸರಿ ಮೇಲೆ ಪೆಡಾಲಜಿ ಮೇಲೆ ಕ್ವಶನ್ಸ್ ರೈಸ್ ಆಗ್ತಾವ. ಇಲ್ಲಿ ಕೂಡ ಪೆಡಾಲಜಿ ಅಂದ್ರೂ ಆಲ್ಮೋಸ್ಟ್ ಬರ್ತೈತೆ ನೋಡ್ರಿ. ಮ್ಯಾಥಮೆಟಿಕ್ಸ್, ನೇಚರ್ ಆಫ್ ಮ್ಯಾಥಮೆಟಿಕ್ಸ್, ಗಣಿತದ ಸ್ವರೂಪ ಏನು, ಸ್ವಭಾವ ಏನು, ಗುರಿ ಮತ್ತು ಉದ್ದೇಶಗಳೇನು, ಮತ್ತು ಗಣಿತ ಒಂದು ಭಾಷೆ ಆದ್ರೆ ಹೆಂಗ. ನೆಕ್ಸ್ಟ್ ಹೀಗೆಲ್ಲ ಇವ್ಯಾಲ್ಯೂಯೇಷನ್ ನೋಡ್ರಿ, ಇಲ್ಲಿ ಅನುಗಮನ, ನಿಗಮನ ಇಲ್ಲೆಲ್ಲ ಇಲ್ಲಿ ಬರ್ತಾವ ನೋಡ್ರಿ. ಇವ್ಯಾಲ್ಯೂಯೇಷನ್, SA, FA ಇವೆಲ್ಲ ಕೂಡ ಎಲ್ಲಿ ಕಂಡು ಬರ್ತಾವ ಅಂದ್ರೆ ಪೆಡಾಲಜಿ ವಿಷಯದಾಗ ಕಂಡು ಬರ್ತಾವೆ. ಪ್ರಾಬ್ಲಮ್ ಸಾಲ್ವಿಂಗ್, ನೆಕ್ಸ್ಟ್ ಡಯಾಗ್ನೋಟಿಕ್ ನೈದಾನಿಕ ಪರೀಕ್ಷೆ ಮತ್ತು ಪರಿಹಾರ ಬೋಧನೆ, ಈ ಕಂಪಲ್ಸರಿ ಪೆಡಾಲಜಿಗೆ ಒಂದು 15 ಮಾರ್ಕ್ಸ್ ಕಂಪಲ್ಸರಿ ಐತಿ. ಇದು ಪೇಪರ್ 1 ಮ್ಯಾಥ್ಸ್ ಆರ. ಇನ್ನು ಪೇಪರ್ 2 ಪೇಪರ್ 1ದಾಗ EVS syllabus ನೋಡೋದಾದ್ರ ಇಲ್ಲಿ ನೋಡ್ರಿ, content family and friends relationships ಅಂದ್ರೆ ಕುಟುಂಬ ಮತ್ತು ಫ್ರೆಂಡ್ಸ್ ಜೊತೆಗೆ ಸಂಬಂಧ ಹೇಗಿರುತ್ತೆ. ನೆಕ್ಸ್ಟ್ ವರ್ಕ್ ಆ್ಯಂಡ್ ಪ್ಲೇ, ಕೆಲಸ ಮತ್ತು ಆಟ.
ನೆಕ್ಸ್ಟ್ ಎನಿಮಲ್ ಮೇಲೆ, ನೆಕ್ಸ್ಟ್ ಪ್ಲಾಂಟ್ ಮೇಲೆ, ಜೊತೆಗೆ food, shelter, water, travel, things we make do. ಅಂದರೆ ಇಷ್ಟು ಕಂಟೆಂಟ್ ಮೇಲೆ 15 ಮಾರ್ಕ್ಸ್ ಕ್ವಶನ್ ರೈಸ್ ಆದ್ರೆ ಇಲ್ಲಿ ಮತ್ತು ಪೆಡಾಲಜಿ ಮೇಲೆ ಇಲ್ಲಿ ಕೂಡ 15 ಮಾರ್ಕ್ಸ್ ಏನಾಗ್ತದೆ ರೈಸ್ ಆಗುತ್ತೆ. ಅಂದರೆ ಟೋಟಲಿ 30 ಮಾರ್ಕ್ಸ್ ಆಗುತ್ತೆ. ಇಲ್ಲಿ concept and scope of EVS ಅಂದ್ರೆ ಪರಿಸರದ ಏನು ಮಹತ್ವ ಏನು ಅದ್ರ ಮೇಲೆ. Next significance of EVS and integrated EVS, environmental studies and environmental education, ಪರಿಸರದ ಸ್ಟಡಿ, ಪರಿಸರದ ಅಧ್ಯಯನದ ಮಹತ್ವ ಏನು, ಅದ್ರದ್ದು ಗುರಿ ಮತ್ತು ಉದ್ದೇಶಗಳೇನು, ಮತ್ತು ಲರ್ನಿಂಗ್ ಪ್ರಿನ್ಸಿಪಲ್ ಅಂದ್ರೆ ಕಲಿಕೆಯ ತತ್ವಗಳು ಯಾವ, ಸಿದ್ಧಾಂತಗಳು ಯಾವ, just scope and relation science and social science, science ಮತ್ತು ಸೋಷಿಯಲ್ ಸೈನ್ಸ್ ರಿಲೇಷನ್ಶಿಪ್ ಹೆಂಗೈತೆ, ಅದ್ರ ಮಹತ್ವ ಏನೈತಿ, ಜೊತೆಗೆ ಆ್ಯಕ್ಟಿವಿಟೀಸ್ ಅಂದ್ರೆ ಚಟುವಟಿಕೆ ಆಧಾರಿತ ಶಿಕ್ಷಣ, ನೆಕ್ಸ್ಟ್ ಪ್ರಾಯೋಗಿಕವಾಗಿ ಅಂದ್ರೆ ಪ್ರಯೋಗ ಮಾಡ್ತಾ ಮೂಲಕ, ನೆಕ್ಸ್ಟ್ ಡಿಸ್ಕಷನ್, CC ನಿರಂತರ ನೋಡಿ comprehensive continuous comprehensive evaluation, next teaching materials ಮೇಲೆ, ಜೊತೆಗೆ ಪ್ರಾಬ್ಲಮ್ಸ್ ಮೇಲೆ. ಇಷ್ಟು ಏನು ಮಾಡ್ತಂದ್ರೆ 15 ಮಾರ್ಕ್ಸ್ ಕ್ವಶನ್ ರೈಸ್ ಆಗ್ತಾವೆ, ಕಂಟೆಂಟ್ ಮೇಲೆ 15 ಮಾರ್ಕ್ಸ್ ಆಗುತ್ತೆ. ಇನ್ನು ಲ್ಯಾಂಗ್ವೇಜ್ ಒನ್ಗೆ ಸಂಬಂಧಪಡೋದು ನೋಡೋದಾದ್ರೆ ಇಲ್ಲಿ ಕೂಡ ನೋಡ್ರಿ ಒಂದು ಪ್ಯಾಸೇಜ್ ಇರುತ್ತೆ, ಒಂದು ಪೊಯಮ್ ಇರುತ್ತೆ, ಅದ್ರ ಸಂಬಂಧಪಟ್ಟಂಗೆ ಒಂದು 15, ಒಂದು ಎಂಟು ಪ್ಯಾಸೇಜ್ ಮೇಲೆ 8 ಇದ್ರೆ ಪೊಯಮ್ ಮೇಲೆ 7 ಇರ್ತಾವೆ. ಟೋಟಲಿ 15 ಮಾರ್ಕ್ಸ್ ಏನು ಲ್ಯಾಂಗ್ವೇಜ್ ಕಾಂಪ್ರೆನ್ಸಿಂದ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಕೂಡ ಪೆಡಾಲಜಿದಾಗ 15 ಮಾರ್ಕ್ಸ್ ನೋಡಿ, ಇಲ್ಲಿ 15 ಮಾರ್ಕ್ಸ್ ಡಿವೈಡ್ ಆಗುತ್ತೆ, ಇಲ್ಲಿ ಪೆಡಾಲಜಿ ಮೇಲೆ 15 ಮಾರ್ಕ್ಸ್ ಡಿವೈಡ್ ಆಗುತ್ತೆ. ಇಲ್ಲಿ ಕೂಡ ಇಲ್ಲಿ learning and acquisition, principle of language teaching ಅಂದ್ರೆ ಕಲಿಕೆಯ ಸಿದ್ಧಾಂತಗಳು ಯಾವ, ಕಲಿಕೆಯ ತತ್ವಗಳು ಯಾವ. Next role of listening and speaking, ಏನು ಆಲಿಸುವಿಕೆ ಮತ್ತು ಮಾತನಾಡೋಕೆ ಇದ್ರದ ಮಹತ್ವ ಏನಾದ್ರದ, ಲ್ಯಾಂಗ್ವೇಜ್ ಅದು ಹೆಂಗೆ ಚಿಲ್ಡ್ರನ್ ಅದ್ರ ಮೇಲೆ ಬಿಹೇವ್ ಮಾಡ್ತಾರೆ, ಜೊತೆಗೆ ಇಲ್ಲಿ ಗ್ರಾಮರ್ ಮೇಲೆ ಬರುತ್ತೆ. ನೆಕ್ಸ್ಟ್ ಕಮ್ಯುನಿಕೇಶನ್ ಮೇಲೆ ಅಂದ್ರೆ ಮಾತನಾಡೋಕೆ ಕೌಶಲ್ಯದ ಮೇಲೆ ಬರುತ್ತೆ. ನೆಕ್ಸ್ಟ್ ಲ್ಯಾಂಗ್ವೇಜ್ ಸ್ಕಿಲ್ ಮೇಲೆ LSRW ಏನು ಸ್ಕಿಲ್ ಅದಲ್ಲ ಈ ಸ್ಕಿಲ್ ಮೇಲೆ ಏನು ಮಾಡ್ತಾರೆ ಕ್ವಶನ್ ರೈಸ್ ಆಗ್ತಾವೆ. Next evaluation, comprehensive proficiency and speaking, listening, reading ಇದ್ರ ಮೇಲೆ ಬರುತ್ತೆ. ನೆಕ್ಸ್ಟ್ ರೆಮಿಡಿಯಲ್ ಟೀಚಿಂಗ್ ಪರಿಹಾರ ಬೋಧನೆ ಮೇಲೆ ಬರುತ್ತೆ. Multimedia, text book, multilingual resource of the class room ಅಂದ್ರೆ ಕ್ಲಾಸ್ ರೂಮ್ದು ಸಂಪನ್ಮೂಲಗಳು ಬರ್ತೈತೆ ನೋಡ್ರಿ ಅದ್ರ ಮೇಲೆ. ನೆಕ್ಸ್ಟ್ ಟೆಕ್ಸ್ಟ್ ಬುಕ್, ಪಠ್ಯಕ್ರಮ ಅಂದ್ರೆ ಪಠ್ಯಪುಸ್ತಕ ಅಂದ್ರೆ ಏನು, ಘಟಕ ಪರೀಕ್ಷೆ ಅಂದ್ರೆ ಏನು, ನೆಕ್ಸ್ಟ್ ಘಟಕ ಪರೀಕ್ಷೆ ಅಂದ್ರೆ ಇವೆಲ್ಲ ಕಂಟಿನ್ಯೂಸ್ ಏನು ಮಾಡ್ತಾ ಇದ್ರ ಮೇಲೆ ಕೂಡ ಏನು ಮಾಡ್ತಾವೆ ಪೆಡಾಲಜಿಗೆ ಸಂಬಂಧಪಟ್ಟಂಗೆ ಕ್ವಶನ್ ರೈಸ್ ಆಗ್ತಾವೆ. ಕಂಟೆಂಟ್ ಮೇಲೆ ಇಲ್ಲಿ 15 ಮಾರ್ಕ್ಸ್, ಇಲ್ಲಿ 15 marks compulsory, totally 30 marks paper ಅಂದ್ರೆ ಲ್ಯಾಂಗ್ವೇಜ್ ಒನ್ ಆದ್ರೆ ಸೇಮ್ ಆಸ್ ಪರ್ ಲ್ಯಾಂಗ್ವೇಜ್ ಟೂಗೂ ಕೂಡ ಸೇಮ್, ಇಲ್ಲಿ ಕೂಡ ಒಂದು ಪ್ಯಾಸೇಜ್ ಒಂದು ಪೊಯಮ್ ಮತ್ತು ಇಲ್ಲಿ ಕೂಡ 15 ಮಾರ್ಕ್ಸ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ನೆಕ್ಸ್ಟ್ ಪೆಡಾಲಜಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಕೂಡ 15 ಮಾರ್ಕ್ಸ್ ಆ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂಗೆ ಸೇಮ್ ಇಲ್ಲಿ ಏನು ಹೇಳಿದ್ನಲ್ಲ ಇಲ್ಲಿ ಕೂಡ LSRW skill ಬರುತ್ತಾ. ನೆಕ್ಸ್ಟ್ ಟೆಕ್ಸ್ಟ್ ಬುಕ್ ಮಲ್ಟಿಮೀಡಿಯಾ ಇದು ಬರುತ್ತೆ. ನೆಕ್ಸ್ಟ್ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಅಂದ್ರೆ ಭಾಷೆನ ಹೇಗೆ ಅರ್ಥ ಮಾಡ್ಕೋದ, ಆ ಭಾಷೆ ಹೆಂಗೆ ಗ್ರಹಿಸ್ಕೋತಾರ. ನೆಕ್ಸ್ಟ್ ಲ್ಯಾಂಗ್ವೇಜ್ ಸ್ಕಿಲ್ ಮೇಲೆ, ಇವ್ಯಾಲ್ಯೂಯೇಷನ್ ಮೇಲೆ, ಪ್ರತಿಯೊಂದ್ರ ಮೇಲೆ ಏನು ಮಾಡ್ತಂದ್ರೆ ರೆಮಿಡಿಯಲ್ ಟೀಚಿಂಗ್ ಇದ್ರ ಮೇಲೆ ಕೂಡ 15 ಮಾರ್ಕ್ಸ್ ಟೋಟಲ್. ಇಲ್ಲಿ 15, ಇಲ್ಲಿ 15, ಟೋಟಲಿ 30 ಮಾರ್ಕ್ಸ್. ಇದು ಪೇಪರ್ ಒನ್ ಸಂಬಂಧಪಟ್ಟಂಗೆ ಅದ. ಅದೇ ಥರ ಇನ್ನು ಪೇಪರ್ ಟೂಗೂ ಕೂಡ ಸೇಮ್ ಸಿಲೆಬಸ್.
ಅದಕ್ಕಿಂತ ಸ್ವಲ್ಪ ವೈಡ್ ಆಗತ್ತೈತೆ ಅಷ್ಟೆ. ಇಲ್ಲಿ ಕೂಡ ನೋಡ್ರಿ, concept of development relationship learning, ಕಲಿಕೆಯಲ್ಲಿ ಕಲಿಕೆಯ ಮಹತ್ವ ಅಥವಾ ರಿಲೇಷನ್ಶಿಪ್ ಸಂಬಂಧ ಹೇಗಿರುತ್ತೆ. Next principle of development children ಅಂದ್ರೆ ಬೆಳವಣಿಗೆ ಸಿದ್ಧಾಂತಗಳು ಯಾವ. ನೆಕ್ಸ್ಟ್ ಪರಿಸರದ ಏನ ಅನುವಂಶತೆ ಮತ್ತು ಪರಿಸರದ ಮೇಲೆ ಪ್ರಭಾವ ಹೆಂಗೆ ಬರುತ್ತೆ ಅಂದ್ರೆ ಒಂದು ಮಗುವಿನ ಮೇಲೆ ಅನುವಂಶತೆ ಮತ್ತು ಪರಿಸರ ಹೇಗೆ ಪ್ರಭಾವ ಬರ್ತೈತೆ ಪ್ರತಿಯೊಂದು ಅಂದ್ರೆ ಒಂದು ಮಗುವಿನ ಇಟ್ಟು ಅಂದ್ರೆ 6 to 8 ನೋಡ್ರಿ ಇದು. ಅದು ಪೇಪರ್ 1ಗೆ, ಇದು ಪೇಪರ್ 2 ಇದೆ ಸಿಲೆಬಸ್. ಮತ್ತು ಮನೋವಿಜ್ಞಾನಗಳ ಕುರಿತು ಇಲ್ಲಿ ನೋಡ್ರಿ, ಪಿಯಾಜೆ, ಕೋಲ್ಬರ್ಗ, ವೈಗೋಟ್ಸ್ಕಿ ಇವ್ರದ್ದೆಲ್ಲ ಕೂಡ ಬರುತ್ತೆ. ನೆಕ್ಸ್ಟ್ ಲ್ಯಾಂಗ್ವೇಜ್ ಮೇಲೆ ಬರುತ್ತೆ, ಜೆಂಡರ್ ಬಯಾಸಸ್, ಜೆಂಡರ್ ರೋಲ್ಸ್, ಲಿಂಗದ ಮಹತ್ವ ಏನ, ನೆಕ್ಸ್ಟ್ ಲಿಂಗದ ತಾರತಮ್ಯ ಅಂದ್ರೆ ಏನ, ಹಿಂಗೆ ಪ್ರತಿಯೊಂದ್ರ ಮೇಲೆ ಏನು ಮಾಡ್ತಾರ ಕ್ವಶನ್ ರೈಸ್ ಮಾಡ್ಕೊಂಡು ಹೋಗ್ತಾರ. ನೆಕ್ಸ್ಟ್ ನೋಡ್ರಿ, distinct between the assessment of learning and assessment of learning ನೋಡ್ರಿ, ಅಂದ್ರೆ ಕಲಿಕೆಗಾಗಿ ಕಲಿಕೆಯ ಮೌಲ್ಯಮಾಪನ. ನೆಕ್ಸ್ಟ್ ಇದೆಲ್ಲ ಬರುತ್ತೆ ನೋಡ್ರಿ, ಕಲಿಕೆಗಾಗಿ ಬೋಧನೆ ಅಂತ ಬರ್ತೈತಲ್ಲ ಅದು ಆ ಟೈಪ. ಸ್ಕೂಲ್ ಬೇಸ್ಡ್ ಅಸೆಸ್ಮೆಂಟ್ ಅಂದ್ರೆ ಶಾಲಾ ಆಧಾರಿತ ಪಠ್ಯಕ್ರಮ, ಕಂಟಿನ್ಯೂಸ್ ಆ್ಯಂಡ್ ಕಂಪ್ರೆಸಿವ್ ಎವ್ಯಾಲ್ಯೂಯೇಷನ್ ನಿರಂತರ ಸಮಗ್ರ ಮೌಲ್ಯಮಾಪನ. ಜೊತೆಗೆ ನೋಡ್ರಿ ಮತ್ತು critical thinking in class room and assessing the learner achievement, ಒಂದು ಮಗುವಿನ ಸಾಧನೆ ಮತ್ತು ಅದರ ತಾರ್ಕಿಕ ಚಿಂತನೆಗಳ ಕುರಿತು ಒಂದಿಷ್ಟು ಪ್ರಾಬ್ಲಮ್ಗಳನ್ನು ಪ್ರಶ್ನೆನ ರೈಸ್ ಮಾಡ್ತಾರೆ. ಇಲ್ಲಿ 15 ಮಾರ್ಕ್ಸ್ ಅಂತಂದ್ರೆ ಇನ್ನು 5 ಮಾರ್ಕ್ಸ್ ಇನ್ಕ್ಲೂಸಿವ್ ಎಜುಕೇಷನ್, ಸಮನ್ವಯ ಶಿಕ್ಷಣ. ಸಮನ್ವಯ ಶಿಕ್ಷಣ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಬಂದ್ರೆ ಅಲ್ಲಿ ಒಂದೇ ಶಾಲೆಯಲ್ಲಿ ಎಲ್ಲ ಥರ ಮಕ್ಕಳು ಕೂಡ ಕಂಡು ಬರ್ತಲ್ಲ. ಸೊ ಅಂಥ ಮಕ್ಕಳಲ್ಲಿ ಅಲ್ಲೇನ ಅದ್ರ ಮೇಲೆ ಏನು ಮಾಡ್ತಾರೆ, 5 ಮಾರ್ಕ್ಸ್ ಕ್ವಶನ್ ರೈಸ್ ಮಾಡ್ತಾರೆ. ಅಲ್ಲಿ ಟ್ಯಾಲೆಂಟೆಡ್ ಮಕ್ಕಳು ಬರ್ತಾರೆ, ಕ್ರಿಯೇಟಿವ್ ಸೃಜನಾತ್ಮಕ ಮಕ್ಕಳು ಬರ್ತಾರೆ, ಸ್ಪೆಷಲ್ ಏಬಲ್ ಚಿಲ್ಡ್ರನ್ಸು ಬಂದಿರ್ತಾರೆ. ಸೊ ಅವರ ಡಿಫ್ರೆನ್ಸ್ ಬಂದು ಅವ್ರ ಡಿಸ್ಅಡ್ವಾಂಟೇಜ್ ಏನು ಇರ್ತೈತಿ ಅದನ್ನೆಲ್ಲ ಪ್ರತಿಯೊಂದನ್ನು ಏನು ಮಾಡ್ತಾರೆ ಅದನ್ನು ಇಟ್ಕೊಂಡು ಒಂದು ಐದು ಕ್ವಶನ್ ರೈಸ್ ಮಾಡ್ತಾರೆ. ನೆಕ್ಸ್ಟ್ ಇನ್ನು ಪೆಡಾಲಜಿಗೆ ಸಂಬಂಧಪಟ್ಟಂಗೆ ಇಲ್ಲೂ ಕೂಡ same as per paper 1 ಹೇಗಿಲ್ಲ ಅದೇ ಥರ ಪೇಪರ್ 2ದಾಗ ಏನು ಮಾಡ್ತಾರೆ ಕ್ವಶನ್ ರೈಸ್ ಮಾಡ್ತಾರೆ. ಇಲ್ಲಿ ಅದ್ರ ಜೊತೆಗೆ ಬೆಂಜಮಿನ್ ಬ್ಲೂಮ್ದೊಂದು ವರ್ಗೀಕರಣ ಬರ್ತೈತಿ ನೋಡ್ರಿ, ಕಾಗ್ನೇಟಿವ, ಎಫೆಕ್ಟಿವ, ಅಫೆಕ್ಟಿವ ಮತ್ತು ಸೈಕೋಮೋಟರ್ ಸ್ಕಿಲ್, ಅದ್ರ ಮೇಲೆ ಏನು ಮಾಡ್ತಾರೆ ಕ್ವಶನ್ ರೈಸ್ ಆಗ್ತಾವೆ ಇಲ್ಲಿ ಅದ್ರ ಜೊತೆಗೆ, ಹೌದಾ. ಇನ್ನು ಪೇಪರ್ 2 ಸಿಲೆಬಸ್ ಮ್ಯಾಥ್ಸ್ ನೋಡೋದಾದ್ರೆ ಕಂಟೆಂಟ್ ನೋಡ್ರಿ, ಕಂಟೆಂಟ್ ಮೇಲೆ 20 ಮಾರ್ಕ್ಸರ, ಇನ್ನು 10 ಮಾರ್ಕ್ಸ್ ಎದ್ರ ಮೇಲೆ ಬರ್ತದೆ, ಪೆಡಾಲಜಿ ಮೇಲೆ ಸಂಬಂಧ ಬರ್ತೈತಿ. ಇನ್ನು ಕಂಟೆಂಟ್ದಾಗ ನೋಡೋದಾದ್ರೆ ನಂಬರ್ ಸಿಸ್ಟಮ್, ಸಂಖ್ಯೆ ಮತ್ತು ಇದು ನೋಡ್ರಿ ಸಂಖ್ಯಾಶಾಸ್ತ್ರ, ಸಂಖ್ಯೆ ಮಹತ್ವ. ಹಾಗಾದ್ರೆ ನೋಡೋದಾದ್ರೆ ಇಲ್ಲಿ ನೋಯಿಂಗ್ your numbers ಅಂದ್ರೆ ನಂಬರ್ ಸಂಖ್ಯೆಯೊಂದಿಗೆ, ನೆಕ್ಸ್ಟ್ ಪ್ಲೇಯಿಂಗ್ ವಿತ್ ನಂಬರ್ ಸಂಖ್ಯೆಯೊಂದಿಗೆ ಆಟ, ಹೋಲ್ ನಂಬರ್ ಪೂರ್ಣ ಸಂಖ್ಯೆಗಳು, ನೆಗೆಟಿವ್ ನಂಬರ್ ಆ್ಯಂಡ್ ಇಂಟೀಜರ್ಸ್ ಪೂರ್ಣಾಂಕಗಳು, ಫ್ರಾಕ್ಷನ್ ಭಿನ್ನ ರಾಶಿ, ಅಲ್ಜಿಬ್ರಾ ಇಂಟ್ರೊಡಕ್ಷನ್ ಆಫ್ the algebra ಅಂದ್ರೆ ಬೀಜಗಣಿತದ ಪರಿಕಲ್ಪನೆ, ರೇಷನ್ ಪ್ರಪೋರ್ಷನ್ ಅಂದ್ರೆ ಅನುಪಾತ ಮತ್ತು ಸಮಾನುಪಾತ ಮೇಲೆ ಪ್ರಶ್ನೆ ಬರ್ತೈತಿ. ನೆಕ್ಸ್ಟ್ ಜಾಮೆಟ್ರಿ ನೋಡೋದಾದ್ರೆ ರೇಖಾಗಣಿತಕ್ಕೆ ಸಂಬಂಧಪಟ್ಟ ನೋಡಿದ್ರೆ 2D dimension, 3D dimension ಅದ್ರ ಬಗ್ಗೆ ಸಿಮೆಟ್ರಿ ಮೇಲೆ ಬರ್ತೈತಿ. ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಎಂಬ using the straight edge and scale, protractor, compass ಅದ್ರ ಮೇಲೆ ಕೂಡ ಕ್ವಶನ್ ರೈಸ್ ಆಗ್ತಾವ. ಮೆನ್ಸುರೇಷನ್ ಅಂದ್ರೆ ಕ್ಷೇತ್ರ ಗಣಿತ ಮೇಲೆ ಸಂಬಂಧಪಟ್ಟಂಗೆ ಡಾಟಾ ಹ್ಯಾಂಡ್ಲಿಂಗ್, ದತ್ತಾಂಶ ನಿರ್ವಹಣೆ ಮೇಲೆ ಕ್ವಶನ್ ರೈಸ್ ಆಗ್ತಾವ. ಇಷ್ಟೆಲ್ಲ ಕೂಡ ಕಂಟೆಂಟ್ ಮೇಲೆ 20 ಮಾರ್ಕ್ಸ್ ಆದ್ರೆ ಇನ್ನು 10 ಮಾರ್ಕ್ಸ್ ಪೆಡಾಲಜಿಗೆ ಸಂಬಂಧಪಟ್ಟಂಗೆ ಬರ್ತೈತಿ ನೋಡ್ರಿ. ಇಲ್ಲಿ nature and mathematics and logical thinking ಅಂದ್ರೆ ಗಣಿತದ ಸ್ವಭಾವ ಏನ ಅಥವಾ ತಾರ್ಕಿಕ ಚಿಂತನೆ ಏನ. Next place of mathematics in curriculum, ಪಠ್ಯಕ್ರಮದಲ್ಲಿ ಗಣಿತದ ಮಹತ್ವ ಏನ. ನೆಕ್ಸ್ಟ್ ಗಣಿತದ ಸ್ಥಾನಮಾನ ಏನ. ನೆಕ್ಸ್ಟ್ ಮ್ಯಾಥಮೆಟಿಕ್ಸ್ ಆಫ್ ಲ್ಯಾಂಗ್ವೇಜ್ ಅಂದ್ರೆ ಲ್ಯಾಂಗ್ವೇಜ್ ಗಣಿತ ಒಂದು ಭಾಷೆ ಆಗಿ, ಗಣಿತ ಒಂದು ಸಮೂಹವಾಗಿ. ನೆಕ್ಸ್ಟ್ ಇವ್ಯಾಲ್ಯೂಯೇಷನ್ ಮೇಲೆ ಮೌಲ್ಯಮಾಪನ ನೋಡ್ರಿ, RA ಇದು FA ಇರ್ಬೋದು, SA ಇರ್ಬೋದು, ಅದ್ರ ಮೇಲೆ ಏನು ಮಾಡ್ಬೋದು? ಇವ್ಯಾಲ್ಯೂಯೇಷನ್, ಅದ್ರ ಮೇಲೆ ಕ್ವಶನ್ ರೈಸ್ ಆಗ್ತಾವ. ನೆಕ್ಸ್ಟ್ ರೆಮಿಡಿಯಲ್ ಟೀಚಿಂಗ್, ಪರಿಹಾರ ಬೋಧನೆ ಮೇಲೆ ಆಗ್ತೈತಿ. Next problem of teaching, teaching ಕಲಿಸುವಂಥ ಸಂದರ್ಭದಾಗ ಯಾವ ಸಮಸ್ಯೆಗಳನ್ನ ಎದುರಿಸ್ತಾನ, ಸೊ ಅದ್ರ ಮೇಲೆ ಕೊಡ್ತಾ ಕ್ವಶನ್ ರೈಸ್ ಆಗ್ತದೆ. ಇಲ್ಲಿ ಟೋಟಲ್ ಇಲ್ಲಿ 10 ಮಾರ್ಕ್ಸ್, ಕಂಟೆಂಟ್ ಮೇಲೆ 20 ಮಾರ್ಕ್ಸ್, ಅಂದ್ರೆ ಟೋಟಲ್ 30 ಮಾರ್ಕ್ಸ್. ಇದು ಮ್ಯಾಥ್ಸ್ ಸಿಲೆಬಸ್. ನೆಕ್ಸ್ಟ್ ಇನ್ನು ಅದೇ ಥರ ಸೈನ್ಸ್ ಸಿಲೆಬಸ್ ನೋಡಿದ್ರೆ ಕಂಟೆಂಟ್ ಮೇಲೆ 20 question, as per same pedagogy ಮೇಲೆ 10 ಕ್ವಶನ್. ಇನ್ನು ಸೈನ್ಸ್ ಕಂಟೆಂಟ್ ಏನೈತೆ ನೋಡಿದ್ರೆ ಫುಡ್ ನೋಡ್ರಿ, ಆಹಾರ, ಸೋರ್ಸ್ ಆಫ್ ಫುಡ್, ಆಹಾರದ ಮೂಲಗಳು ಯಾವ, ಕಂಪೋನೆಂಟ್ಸ್ ಫುಡ್, ಆಹಾರದ ಘಟಕಗಳು ಯಾವ, ನೆಕ್ಸ್ಟ್ ಕ್ಲೀನಿಂಗ್ ಆಫ್ ಫುಡ್ಸ್, ಆಹಾರದ ಸ್ವಚ್ಛತೆ ಮಾಡುವಂಥ ಕ್ರಮಗಳು ಯಾವ, ಅವೆಲ್ಲ ಬರ್ತೈತಿ. ನೆಕ್ಸ್ಟ್ ಮಟೀರಿಯಲ್ of daily use, daily ಯೂಸ್ದಾಗ material ಯಾವ್ಯಾವ ನಾವು ಬಳಕೆ ಮಾಡ್ತೀವಿ, ಸೊ ಅದ್ರ ಮೇಲೆ. The world of living ಅಂದರೆ ಇದು ಬಯಾಲಜಿ ನೋಡ್ರಿ, ಬಯಾಲಜಿಗೆ ಸಂಬಂಧಪಟ್ಟಂತ syllabus. Moving things to people, ideas. Next how things work, ಹೇಗೆ ಕೆಲಸಗಳನ್ನ ಮಾಡ್ತಾವೆ. ನೆಕ್ಸ್ಟ್ ಕರೆಂಟ್ ಮೇಲೆ, ನೆಕ್ಸ್ಟ್ ಸರ್ಕ್ಯೂಟ್ ಮೇಲೆ, ಮ್ಯಾಗ್ನೆಟ್ ಮೇಲೆ, ಕಾಂತಕ್ಷೇತ್ರದ ಮೇಲೆ, ನ್ಯಾಚುರಲ್ ಫಿನಾಮಿನಾ, ನ್ಯಾಚುರಲ್ ರಿಸೋರ್ಸ್, ಇವೆಲ್ಲ ಕೂಡ ಕಂಟೆಂಟ್ ಮೇಲೆ ಸಂಬಂಧಪಟ್ಟಂಗೆ 20 ಮಾರ್ಕ್ಸ್. ಇನ್ನು 10 ಮಾರ್ಕ್ಸ್ ಪೆಡಲಾಜಿಕಲ್ ಇಶ್ಯೂ ಮೇಲೆ. Nature and structure of science, ವಿಜ್ಞಾನದ ನಮ್ಮ ಸ್ವಭಾವ, ಸ್ವರೂಪ ಮತ್ತು ಸ್ವಭಾವ ರಚನೆ ಹೇಗಿದೆ. Next natural science and aims and objective, science ಅಂದ್ರೆ ವಿಜ್ಞಾನದ ಗುರಿ ಮತ್ತು ಉದ್ದೇಶಗಳೇನ. ಅಂಡರ್ಸ್ಟ್ಯಾಂಡಿಂಗ್ ಅಪ್ರೋಚಿಂಗ್ ಸೈನ್ಸ್ ಅಂದ್ರೆ ಉದ್ದೇಶಗಳೇನ. Next observation, experimental, discovery method ಅಂದ್ರೆ ಬರ್ತೀನಿ ನೋಡಿ, ಇದು ಸೈನ್ಸ್ದಾಗ ಅಬ್ಸರ್ವೇಷನ್, ವೀಕ್ಷಣಾ ವಿಧಾನ, ವೀಕ್ಷಣಾ ಮತ್ತು ಪ್ರಾಯೋಗಿಕ ವಿಜ್ಞಾನ. ನೆಕ್ಸ್ಟ್ ಡಿಸ್ಕವರಿ, ಅನ್ವೇಷಣಾ ವಿಜ್ಞಾನ ಕುರಿತು ಒಂದು ಕೆಲವೊಂದಿಷ್ಟು ಪ್ರಶ್ನೆಗಳು. ಇನ್ನೋವೇಷನ್ ಅಂದ್ರೆ ಏನಾದರೂ ಹೊಸದಾಗಿ ಕಂಡುಹಿಡಿದಂಥ ವಿಜ್ಞಾನಿಗಳು ಯಾರ, ಅವ್ರದ್ದು ಬಗ್ಗೆ ಕ್ವಶನ್ ರೈಸ್ ಆಗ್ತಾವ. ಟೆಕ್ಸ್ಟ್ ಮಟೀರಿಯಲ್ ಅಂದ್ರೆ ಪಠ್ಯ ಪುಸ್ತಕದ ಮಾಹಿತಿಯ ಕುರಿತು, ಅದ್ರ ಜೊತೆಗೆ ಏಡ್ಸ್ ಅಂದ್ರೆ ಪಠ್ಯಕ್ರಮದ ಅದರೊಂದಿಷ್ಟು ಮಾಹಿತಿಯನ್ನು ಕುರಿತು ಇರ್ಬೋದು, ಅದ್ರ ಮೇಲೆ ಕ್ವಶನ್ ರೈಸ್ ಆಗ್ತಾವ. Next evaluation, cognitive, psychomotor, affective, ಇದು ಬೆಂಜಮಿನ್ ಬ್ಲೂಮ್ ರವರ ವರ್ಗೀಕರಣದ ಮೇಲೆ ನೋಡ್ರಿ. ಕಾಗ್ನಿಟಿವ್ ಜ್ಞಾನಾತ್ಮಕ ವಲಯ, ಸೈಕೋಮೋಟರ್ ಅಂದ್ರೆ ಮನೋಕ್ರಿಯಾಜನ್ಯ ವಲಯ, ಅಫೆಕ್ಟಿವ್ ಭಾವನಾತ್ಮಕ ವಲಯ ಮೇಲೆ ಅಂತ ಕ್ವಶನ್ ರೈಸ್ ಆಗ್ತಾವ. ಪ್ರಾಬ್ಲಮ್ಸ್, ಕೆಲವೊಂದಿಷ್ಟು ಪ್ರಾಬ್ಲಮ್ ಕೊಡ್ತಾರೆ. ನೆಕ್ಸ್ಟ್ ರೆಮಿಡಿಯಲ್ ಟೀಚಿಂಗ್ ಅಂದ್ರೆ ಪರಿಹಾರ ಬೋಧನೆ ಕುರಿತು ಒಂದಿಷ್ಟು ಪ್ರಶ್ನೆ. ಅಂದ್ರೆ ಇಲ್ಲಿ ಟೋಟಲ್ 10 ಮಾರ್ಕ್ಸ್, ಇಲ್ಲಿ 20 ಮಾರ್ಕ್ಸ್, ಟೋಟಲಿ 30 ಮಾರ್ಕ್ಸ್ ಆಯ್ತು. ಅದೇ ಥರ SS ಕೂಡ ಬರ್ತಿದ್ ನೋಡ್ರಿ. SS totally 60 marks, content ಮೇಲೆ 40 ಮಾರ್ಕ್ಸ್ ಅರ ನೋಡಿ, ಕಂಟೆಂಟ್ ಮೇಲೆ ಟೋಟಲ್ 40 ಮಾರ್ಕ್ಸ್. ಇನ್ ಪೆಡಲಾಜಿಕಲ್ ಇಶ್ಯೂ ಮೇಲೆ ಅಲ್ಲಿ 20 ಮಾರ್ಕ್ಸ್ SS ತರಿಗೆ ಬರುತ್ತೆ. ಅದೇ ಥರ ಏನು ಲ್ಯಾಂಗ್ವೇಜ್ ಒನ್ ನೋಡಿದ್ರೆ, ಲ್ಯಾಂಗ್ವೇಜ್ ಒನ್ನು ಆಲ್ರೆಡಿ ಹೇಳಿದೆ ನಾನು, ಇದೇನು ಪ್ಯಾಸೇಜ್ ಇರುತ್ತಲ್ಲ, ಪ್ಯಾಸೇಜ್ ಪೋಯಮ, ಸೊ ಅದೇ ಥರ ಇಲ್ಲಿ ಏನು ಮಾಡ್ತಾರೆ, ಪ್ಯಾಸೇಜ್ ಪೋಯಮ್ ಮೇಲೆ ಅದ್ರ ಮೇಲೆ 15 ಮಾರ್ಕ್ಸ್ ಬರ್ತದೆ. ಇದ್ರ ಮೇಲೆ ಏನು ಮಾಡ್ತದೆ, ಪೆಡಾಲಜಿ ಮೇಲೆ 15 ಕ್ವಶನ್ ಬರ್ತಾವೆ, ಹೌದಾ? ಹಾಗಾದ್ರೆ ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಇನ್ನು ಏನು ಮಾಡೋದಂದ್ರೆ CTET ಯಾವ್ಯಾವ ಪ್ಲೇಸಿಗೆ ಅಪ್ಲೈ ಮಾಡೋದಂದ್ರೆ ಇಲ್ಲಿ ಕರ್ನಾಟಕದಾಗ ಯಾವ್ಯಾವ ಥರ ಸ್ಥಳಗಳದಾವ ಅಂತ ನೋಡಿದ್ರೆ, ಕರ್ನಾಟಕದಾಗ ನೋಡ್ರಿ, ಕರ್ನಾಟಕದಾಗ ಬೆಂಗಳೂರು ಒಂದು ಸೆಂಟ್ರ್ ಐತಿ. ನೆಕ್ಸ್ಟ್ ಕರ್ನಾಟಕದಾಗ ಹುಬ್ಳಿ ಒಂದು ಸೆಂಟ್ರ್ ಐತಿ ನೋಡಿ. ಇವೆರಡು ಸೆಂಟ್ರ್ ಅದ ಕರ್ನಾಟಕದಾಗ, ಬೆಂಗಳೂರು ಮತ್ತು ಹುಬ್ಳಿ ಯಾವ್ದು ನಿಯರ್ ಆಗುತ್ತೆ, ಸೊ ಅಲ್ಲಿ ನೀವು ಅಪ್ಲೈ ಮಾಡ್ಬೋದು. ನೋಡಿದ್ರೆ ಸ್ನೇಹಿತರೆ, ಇಲ್ಲಿವರೆಗೂ CTET ಅಂದ್ರೇನು, CTETಯ ಮಹತ್ವ ಏನು, ನೆಕ್ಸ್ಟ್ CTETಗೆ TETಗೆ ಏನು ಡಿಫ್ರೆನ್ಸ್ ಐತಿ, ಸೊ CTET ಅಪ್ಲೈ ಮಾಡ್ರೆ ಯಾವೆಲ್ಲ ಎಕ್ಸಾಮ್ ಮುಂಬರುವ ಯಾವೆಲ್ಲ ಎಕ್ಸಾಮನ್ನು ಅಪ್ಲೈ ಮಾಡ್ಬೋದು, ಜೊತೆಗೆ CTET syllabus ಏನು, ಸ್ಟ್ರಕ್ಚರ್ ಏನು, ಅದು ಫೀಸ್ ಏನು, ಪ್ರತಿಯೊಂದನ್ನು ಡಿಸ್ಕಸ್ ಮಾಡಿದ್ದೀನಿ. ಯಾರಾದರೂ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾಯಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಅನ್ಸೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.